ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗ ಎಲ್ಲೆಡೆ ಪ್ರಚಲಿತವಾಗಿರುವಂತಹ ಅತ್ಯುತ್ತಮ ಕಾರ್ಯಕ್ರಮ, ಜನಪ್ರಿಯ ಕಾರ್ಯಕ್ರಮ ಕಲರ್ಸ್ Kannada ದಿಂದ ಬರ್ತಾ ಇರುವಂತಹ big boss. ಈ ಬಿಗ್ ಬಾಸ್ನ ಹಿನ್ನೆಲೆಯ ಧ್ವನಿಯನ್ನು ನೀಡುತ್ತಿರುವಂತಹ ಪಡಕಲಿ pradeep ರವರನ್ನ ನನ್ನನ್ನು ಆಹ್ವಾನಿಸಿದ್ರು. ನನಗೆ ಬಹಳ ಸಂತೋಷ. ಅವರು ತಮ್ಮ ಸ್ಟುಡಿಯೋದಲ್ಲಿ ನನ್ನ ಒಂದು ಪ್ರಣವನಾದ ಘಂಟೆಯ ಬಗ್ಗೆ ಸುದೀರ್ಘವಾದಂತಹ ಸಂಭಾಷಣೆಯ ಚರ್ಚೆಯನ್ನು ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ನಿಮಗೆ ಲಿಂಕ್ ಮೂಲಕ ನಾನು ಕಳಿಸಬಹುದಾಗಿದೆ. ಅತ್ಯುತ್ತಮ ಹಿನ್ನೆಲೆಯ ಧ್ವನಿ, ಸುಮಧುರವಾದ ಕಂಠ. ನಾನು ಸುಮಾರು 12 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನೋಡ್ಕೊಂಡು ಬರ್ತಾ ಇದ್ದೀನಿ. ಇವರ ಭೇಟಿಯಾಗಿದ್ದು ನನಗೂ ಸಂತೋಷ ಆಗಿದೆ. ಈ ಸಂಭಾಷಣೆಯನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಲಿಂಕ್ ಮೂಲಕ ಕಳಿಸ್ತೀನಿ. ತಮ್ಮ ಅನಿಸಿಕೆ, ಅಭಿಪ್ರಾಯ, ಕಾಮೆಂಟ್ಸ್ಗಳನ್ನ ತಿಳಿಸಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾ, ಇದು ಒಂದು ವಿಶೇಷವಾದ ಸಂತೋಷವಾದ ಸಂಗತಿ ಅಂತ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ನಿರೀಕ್ಷಿಸಿ big boss ಧ್ವನಿಯ ಪಡಕಲಿ pradeep ರವರ ಜೊತೆ ನನ್ನ ಪ್ರಣವನಾದ ಘಂಟೆಯ ಸಂಭಾಷಣೆ.